Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ belulli kara. belulli kara ಮಾಡಿಬಿಟ್ರಂತೂ ಸಖತ್ ಟೇಸ್ಟ್ ಇರುತ್ತೆ. ನಿಮ್ಮ ಮನೇಲಿ ಏನಾದರೂ ಮಕ್ಕಳು ಹಾಸ್ಟೆಲಲ್ಲಿದ್ದರೆ, ಅಕಸ್ಮಾತ್ ಮನೇಲಿ ಏನಾದರೂ ಸಡನ್ನಾಗಿ ಮಾಡ್ಕೊಳಕ್ಕಾಗಲ್ಲಪ್ಪ ಅಂದರೆ ಈ ಬೆಳ್ಳುಳ್ಳಿ ಪುಡಿನ ಮಾಡಿಟ್ಕೊಂಡ್ರೆ ತಿಂಗಳಾನ್ಗಟ್ಲೆ ಕೆಡಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸೂಪರ್ ಟೇಸ್ಟ್ ಕೂಡ. ಇದು ಚಪಾತಿ, ರೊಟ್ಟಿ, ಅನ್ನಕ್ಕಂತೂ ಸಖತ್ ಟೇಸ್ಟು. ಇದ್ರ ಜೊತೆ ಪುಡಿ ಮತ್ತು ಎಣ್ಣೆ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಎಣ್ಣೆ ಬದಲಾಗಿ ನೀವು ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ ಈ belulli kara. ಬೆಳ್ಳುಳ್ಳಿನ ಜಾಸ್ತಿ ಹಾಕಿ ಮಾಡೋದ್ರಿಂದ ಇದನ್ನು ಬಾಣಂತರಿ ಕೂಡ ಕೊಡ್ಬೋದು, ಯಾಕಂದರೆ ಇದರಲ್ಲಿ ಆ್ಯಂಟಿಬಯೋಟಿಕ್ ಇರೋದ್ರಿಂದ ಬಾಣಂತರಿ ಕೂಡ ಕೊಡ್ಬೋದು ಈ ಪುಡಿನ. ಇದಕ್ಕೆ ಯಾವ ಥರ ಇಂಗ್ರೀಡಿಯೆಂಟ್ಸ್ ತೊಗೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಸಮೇತನೇ ಹಾಕ್ಕೊತಿದ್ದೀನಿ. ಇದು ಚಿಕ್ಕ ಚಿಕ್ಕದಿರೋದ್ರಿಂದ ಇದನ್ನು ಹಾಗೆ ಬೇಕಾದರೆ ಹಾಕ್ಕೋಬೋದು. ನಿಮ್ಮ ಮನೇಲಿ ಏನಾದರೂ ಹೈಬ್ರಿಡ್ ಬೆಳ್ಳುಳ್ಳಿ ಇತ್ತಪ್ಪ ಅಂದರೆ ನೀವು ಸಿಪ್ಪೆ ರಿಮೂವ್ ಮಾಡಿ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 5ರಿಂದ 6 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಜೀರಿಗೆ ತೊಗೊತಿದ್ದೀನಿ. ಜೀರಿಗೆನ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಇದಕ್ಕೇ ಕರ್ಬೇವಿನ ಸೊಪ್ಪು ಒಂದು 10ರಿಂದ 15 ಎಸಲು ತೊಗೊತಿದ್ದೀನಿ. ಹುಣಸೆ ಹಣ್ಣನ್ನ ಒಂದು ಸ್ವಲ್ಪನೇ ಸ್ವಲ್ಪ ತೊಗೊಳ್ರಿ. ನಾನಿಲ್ಲಿ 2ರಿಂದ 3 ಎಸಲಾಗುವಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಈ ಚಟ್ನಿ ಪುಡಿಗೆ ಕಂಪಲ್ಸರಿ ಬೆಲ್ಲ ತೊಗೊಳ್ಳಿ. ನಾನಿಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಮೆಣಸಿಕಾಯಿನ ಖಾರ ಇಲ್ಲದ್ದು ತೊಗೊಳ್ಳಿ. ಅಕಸ್ಮಾತ್ ನೀವು ಬಾಣಂತರಿ ಮಾಡಿಕೊಡೋದಾತಂದರೆ ಪೂರಾ ಕಡಿಮೆ ಇರಬೇಕು ಖಾರ, ಯಾಕಂದರೆ ಮಗು ಹಾಲು ಕುಡಿಯೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕಿ ಮಾಡಿ, ಬೆಳ್ಳುಳ್ಳಿನ ಜಾಸ್ತಿ ಹಾಕಿ ಮಾಡಿಕೊಡಿ, ಹಂಗಂದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿಕಾಯಿನ ತೊಗೊಂಡಿದ್ದೀನಿ. ಇದು ಪೂರ್ತಿ ಖಾರ ಕಡಿಮೆ ಇತ್ತು, ಸೊ ಹಂಗಾಗಿ ಇಲ್ಲಿ ಒಂದು 10ರಿಂದ 15 ಬ್ಯಾಡಗಿ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಹಂಚನ್ನ ಕಾಯಲಿಕ್ಕಿಟ್ಟಿದ್ದೆ. ಕಾದಾದಮೇಲೆ ಮೆಣಸಿಕಾಯಿನ ಚೆನ್ನಾಗಿ ಹುರ್ಕೊಂಬಿಡಿ. ಹುರ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಕರಿಬೇವು ಮತ್ತು ಜೀರಿಗೆನ ಹುರ್ಕೊಂಬಿಡಿ. ಹುರ್ಕೊಂಡಾದ್ಮೇಲೆ ಇವಾಗ ಮಿಕ್ಸಿ ಮಾಡ್ಕೊಳೋಣ ಬನ್ನಿ. ಮೆಣಸಿಕಾಯಿನ ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ, ಯಾಕಂದರೆ ಬೇಗನೆ ಸಣ್ಣ ಆಗುತ್ತೆ ಮತ್ತು ಮಿಕ್ಸಿ ಕೂಡ ಈಸಿಯಾಗಿ ರನ್ ಆಗುತ್ತೆ. ಸೊ ಹಂಗಾಗಿ ನೀವು ಕಟ್ ಮಾಡಿಕೊಂಡೆ ಅದನ್ನು ಮೆಣಸಿಕಾಯಿ ತಗೊಳ್ಳಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ಒಂದ್ಸರಿ ಗ್ರೈಂಡ್ ಮಾಡ್ಕೊಂಬಿಡಿ. ಗ್ರೈಂಡ್ ಮಾಡಿಕೊಂಡ್ರೆ ಮೆಣಸಿಕಾಯಿ ಪೂರ್ತಿ ಸಣ್ಣ ಆಗಿಬಿಡುತ್ತೆ. ಆವಾಗ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಈಸಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೋದು. ಬೆಲ್ಲ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಇದಕ್ಕೇ ಹುಣಸೆಹಣ್ಣು, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ಮಿಕ್ಸಿಗೆ ಆದಮೇಲೆ ನೀವು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಬಿಟ್ರೆ 1ರಿಂದ 2 ತಿಂಗಳಾಗುವಷ್ಟು ಆರಾಮ್ಸಾಗಿ ಇಟ್ಕೊಬೋದು. ನಿಮ್ಮ ಮನೇಲಿ ಏನಾದರೂ ಅದೇ ಬಾಣಂತರಿ ಮಾಡಿಕೊಟ್ರೆ ಇದಕ್ಕೆ ತುಪ್ಪ ಹಾಕಿ ಕೊಡಿ, ಸಖತ್ ಟೇಸ್ಟಾಗಿರುತ್ತೆ. ಮಾಡಿದ ದಿನಕ್ಕಿಂತ ನೆಕ್ಸ್ಟು ಒಂದೆರಡು ದಿನ ಬಿಟ್ಟು ಇದನ್ನು ತಿನ್ನಿ, ಆವಾಗ ಅಕಸ್ಮಾತ್ ಖಾರ ಇದ್ದರೂ ಕೂಡ ಖಾರ ಕಡಿಮೆ ಆಗುತ್ತೆ. ಇದನ್ನು ಆಲ್ಮೋಸ್ಟ್ ನೀವು ಬ್ಯಾಡಗಿ ಮೆಣಸಿಕಾಯಿನ ಖಾರ ಕಡಿಮೆ ಇರೋದನ್ನೇ ಯೂಸ್ ಮಾಡಿ.
ಮತ್ತು ನೀವು ಖಾರ ಜಾಸ್ತಿ ಇರೋ ಮೆಣಸಿನ್ಕಾಯಿ ಯೂಸ್ ಮಾಡಿಕೊಂಡು ಖಾರ ಜಾಸ್ತಿ ಆಯಿತು, ಇದನ್ನು ಬಾಣಂತಿಯರಿಗೆ ಹೆಂಗೆ ಕೊಡ್ತಾರಪ್ಪ ಅಂತ ಕ್ವಶನ್ ಮಾಡಬೇಡಿ. ಯಾಕಂದರೆ ನಾನು ಆಲ್ರೆಡಿ ಫಸ್ಟೇ ಹೇಳ್ಬಿಟ್ಟಿನಿ, ಮೆಣಸಿನ್ಕಾಯಿನ ಪೂರ್ತಿ ಕಡಿಮೆ ಇರೋದು, ಖಾರ ಕಡಿಮೆ ಇರೋದೇ ನೀವು ಯೂಸ್ ಮಾಡಿದರೆ ಮಾತ್ರ ಅವ್ರಿಗೆ ಕೊಡಿ, ಇಲ್ಲಾಂದರೆ ಮನೇಲಿರ್ತಕ್ಕಂಥವ್ರು ಇದನ್ನು ಊಟ ಮಾಡ್ಬೋದು. ಸಖತ್ತಾಗಿರುತ್ತೆ, ಅಷ್ಟೇ ಹೆಲ್ದಿ ಆಗಿರ್ತಕ್ಕಂಥ ಈ ಚಟ್ನಿ ಪುಡಿ ಪಟ್ ಅಂತ ಮಾಡಿ ಇಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ 2ರಿಂದ 3 ತಿಂಗಳು ಇದನ್ನು ಊಟ ಮಾಡ್ಬೋದು. ಇದ್ರ ಜೊತೆ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡು ಊಟ ಮಾಡಿದ್ರಂತೂ ಸಖತ್ ಕಾಂಬಿನೇಷನು. ಇದನ್ನು ಚಪಾತಿ, ಅನ್ನಕ್ಕಂತೂ ಎಲ್ಲದಕ್ಕೂ ಊಟ ಮಾಡ್ಬೋದು. ನಾವಿಲ್ಲಿ ಬೆಳ್ಳುಳ್ಳಿನ ಜಾಸ್ತಿ ಹಾಕಿ ಚಟ್ನಿ ಪುಡಿ ಮಾಡಿರೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇರುತ್ತೆ. ಹಂಗಾಗಿ ನಮ್ಮೂರ ಕಡೆ ಬಾಣಂತರಿಗೆ ಜಾಸ್ತಿ ಕೊಡ್ತಾರೆ. ಇದನ್ನು ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಚಟ್ನಿ ಪುಡಿ ಹಾಕಿ ಇದಕ್ಕೆ ತುಪ್ಪ ಹಾಕಿ ಬಿಸಿ ಅನ್ನಕ್ಕೆ ಕೊಡ್ತಾರೆ. ಹಾಸ್ಟೆಲಲ್ಲಿ ಏನಾದರೂ ನಿಮ್ಮ ಮಕ್ಕಳು ಓದ್ತಿದ್ರೆ ಅವ್ರಿಗೆ ಊಟ ಅಡ್ಜಸ್ಟ್ ಆಗಿಲ್ಲ ಅಂತಂದಾಗ ಈ ಥರ ಚಟ್ನಿ ಪುಡಿನ ಮಾಡಿ ಕಳಿಸಿ. ಆಲ್ಮೋಸ್ಟು ನನ್ನ ಚಾನಲಲ್ಲಿ ಎಲ್ಲ ಚಟ್ನಿ ಪುಡಿದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅವ್ರಿಗೆ ಊಟ ಅಡ್ಜಸ್ಟ್ ಆಗಲಾರ್ದಾಗ ಈ ಥರ ಪುಡಿನ ಹಾಕ್ಕೊಂಡು ಆರಾಮ್ಸಾಗೆ ಊಟ ಮಾಡ್ತಾರೆ. ಅವಾಗ ನಿಮಗೆ ಕಿರಿಕಿರಿನೂ ಕೊಡೋಂಗಿಲ್ಲ ಊಟ ಅಡ್ಜಸ್ಟ್ ಆಗಿಲ್ಲ ಅಂತಂದು. ನೀವೇನಾದರೂ ನಾನು ಹಾಕಿರ್ತಕ್ಕಂಥ ಚಟ್ನಿ ಪುಡಿದು ವೀಡಿಯೋಗಳು ನೋಡಿ ಏನಾದರೂ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.